ಸಂಚಿಕೆ ಶುರುವಿನಲ್ಲಿ ಎಲ್ಲ ಹಾಲಲ್ಲಿ ಕೂತಿರ್ತಾರೆ. ಆಗ ಸೂರ್ಯ ರವಿ ಕೂಡ, ರವಿ ಅಪ್ಪ ಕಾಲ್ ಮಾಡಿದ್ನಾ ಅಂತ ಕೇಳ್ತಾನೆ ರವಿ. ಆಗ ಸೂರ್ಯ ಎದ್ಕೊಂಡು ಇಲ್ಲ ಕಣೋ ಅಂತ ಹೇಳ್ತಿರ್ತಾನೆ. ಹಾಗೆ ಅಲ್ಲಿಗೆ ಕಸ್ತೂರಿ ಕೂಡ ಮನೋಜ ಅನ್ಕೊಂಡು ಬರ್ತಾಳೆ. ಆಗ ಸೂರ್ಯ ಎದ್ಕೊಂಡು ಇದೇನಿದು, ಯಾವಾಗಲೂ ಬರ್ತಾ ಶಾಂತಿ ಅನ್ಕೊಂಡು ಬರ್ತಾ ಇರೋರು ಇವತ್ತು ಮನೋಜ ಅಂತ ಕರ್ಕೊಂಬರ್ತಾ ಇದ್ದೀರಾ ಅಂತ ಹೇಳ್ತಾನೆ ಸೂರ್ಯ. ಶಾಂತಿ ಶಾಂತಿ ಅಂತ ಜಪ ಮಾಡ್ತಿದ್ರಿ, ಈಗ ಮನೋಜ ಅಂತ ಇದ್ದೀರಾ ಅಂತ ಹೇಳ್ತಿರ್ತಾನೆ. ಆಗ ಇದೇ ಕಣೋ ವಿಷಯ, ಅದಕ್ಕೆ ಬಂದೆ ಅಂತ ಹೇಳ್ತಾಳೆ ಕಸ್ತೂರಿ. ಏನೋ ವಿಷಯ ಅಂತ ಕೇಳ್ತಾನೆ ಸೂರ್ಯ. ನಾನು ದೊಡ್ಡವ್ರನ್ನ ಕರ್ಕೊಂಬಂದಿದ್ದೀನಿ ಅಂತ ಹೇಳ್ತಿರ್ತಾಳೆ ಕಸ್ತೂರಿ. ಏನನ್ನ ಕಳೆದೋಗಿದ್ರೆ ಅದನ್ನು ಹುಡುಕೊಡ್ತಾರೆ ಇವರು, ಅದಕ್ಕೆ ಇವ್ರನ್ನ ಮನೆಗೆ ಕರ್ಕೊಂಬಂದಿದ್ದೀನಿ ಅಂತ ಹೇಳ್ತಾಳೆ ಕಸ್ತೂರಿ. ಆಗ ಸೂರ್ಯ ಎದ್ಕೊಂಡು ಹೌದಾ, ಕಳ್ಳರನ್ನ ಹುಡ್ಕೊಡೋರ ಇವರು ಅಂತ ಹೇಳ್ತಾನೆ. ಹೌದು ಅಂತ ಹೇಳ್ತಾಳೆ ಕಸ್ತೂರಿ ಕೂಡ. ಆಗ ಶ್ರುತಿ ಇದ್ಕೊಂಡು ಇವ್ರು ನೋಡಿದ್ರೆ ಆ ಥರ ಕಾಣ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಇವ್ರ ಹೆಸರು ಅಂತ ಹೇಳಿ ಹೇಳಕ್ ಹೋಗ್ತಾಳೆ ಕಸ್ತೂರಿ. ಆಗ ಅವರೇ ಸ್ವಾಮೀಜಿ ಇದ್ಕೊಂಡು ಇರು ತಾಯಿ, ನಾನೇ ನನ್ನ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಆಗ ನನ್ನ ಹೆಸರು ಅಂಜನ ಸ್ವಾಮಿ ಅಂತ, ಕೇರ್ ಆಫ್ ಅಂಜೇಶ್ವರ ಅಂತ ಹೇಳಿ ಅಂತ ಹೇಳ್ತಿರ್ತಾರೆ ಆ ಸ್ವಾಮೀಜಿ. ಆಗ ಸೂರ್ಯ ಎದ್ಕೊಂಡು ಅಂಜನಾ ನೋಡೋರ ಅಲ್ವೇ ನೀವು ಅಂತ ಕೇಳ್ತಾನೆ. ಹೌದಪ್ಪ, ನಿನಗೆ ದೂರದೃಷ್ಟಿ ಇದೆಯಾ ಅಂತ ಕೇಳ್ತಾರೆ. ಅಲ್ಲ, ನಂಗೆ ಗೊತ್ತಿದೆ ಅದೆಲ್ಲ ಅಂತ ಹೇಳ್ತಿರ್ತಾನೆ. ಆಗ ಮನೋಜ ಎದ್ಕೊಂಡು ಸುಮ್ಮನೆ ಸ್ವಲ್ಪ ಅಂತ ಹೇಳಿ ಸುಮ್ಮನಿರಿಸ್ತಾನೆ. ಸ್ವಾಮೀಜಿ ಅವನು ಹಂಗೆ ಸ್ವಲ್ಪ ಮಾತಾಡೋದು, ನೀವು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ರವಿ ಇದ್ಕೊಂಡು ಮನೋಜ ಯಾಕೆ ಇವ್ರನ್ನ ಇಲ್ಲಿಗೆ ಕರೆಸಿದ್ಯಾ ಅಂತ ಕೇಳ್ತಾನೆ. ಆಗ ಮನೋಜ ಇದ್ಕೊಂಡು ದುಡ್ಡು ಕಳವಾಗಿತ್ತಲ್ವೋ 30 ಲಕ್ಷ, ಅದನ್ನು ಹುಡುಕ್ಸೋಕೆ ಕರೆಸಿದ್ದೀನಿ ಅಂತ ಹೇಳ್ತಾನೆ ಮನೋಜ. ಆಗ ಶ್ರುತಿ ಇದ್ಕೊಂಡು ದುಡ್ಡು ಮನೆಯಲ್ಲೇ ಇದೆಯಾ ಅಂತ ಕೇಳ್ತಾಳೆ. ಮನೆಯಲ್ಲಿ ದುಡ್ಡು ಕದ್ದರು ಕೂಡ ಇಲ್ಲೇ ಇದ್ದಾರಾ ಅಂತ ಕೇಳ್ತಾಳೆ ಮೀನಾ. ಆಗ ಅಂಜನ್ ಸ್ವಾಮಿ ಇದ್ಕೊಂಡು ಅದನ್ನು ಕಂಡುಹಿಡಿಯೋದಕ್ಕೆ ನಾನು ಬಂದಿರೋದು ಅಂತ ಹೇಳ್ತಾರೆ. ಆಗ ಸೂರ್ಯ ಎದ್ಕೊಂಡು ಸರಿ ಸ್ವಾಮಿ, ಅದನ್ನು ನೀವು ಕಂಡುಹಿಡ್ಬಿಟ್ಟು ನಮ್ಗೆ ಹೇಳ್ಬಿಡಿ, ಎಲ್ಲಿ ಸರಿ ಶುರು ಮಾಡ್ಕೊಳ್ರಿ ಅಂತ ಹೇಳ್ತಾನೆ ಸೂರ್ಯ. ಆಗ ಸ್ವಾಮೀಜಿ ಸುತ್ತಮುತ್ತ ನೋಡ್ತಿರ್ತಾನೆ. ಆಗ ಏನು ಸ್ವಾಮಿ ಹಂಗೆ ಹುಡುಕ್ಲಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ ಸೂರ್ಯ. ಆಗ ನಾನು ಕುತ್ಕೊಳಕ್ಕೆ ಜಾಗ ಬೇಕು, ಅದಕ್ಕೆ ನೋಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸ್ವಾಮಿ 30-40 ಮನೆ ಸ್ವಾಮಿ ಇದು, ನೀವು ಎಲ್ಲಿ ಬೇಕಾದರೂ ಕುತ್ಕೊಂಡ್ರಿ, ನಮ್ಮ ತಲೆಗಳು ಬಿಟ್ಟು ಎಲ್ಲಿ ಬೇಕಾದರೂ ಕುತ್ಕೊಬೋದು ನೀವು ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು ರೀ ಅಂತ ಹೇಳ್ತಾಳೆ. ಸುಮ್ಗೆ ಇರಬೇಕಾ, ಸರಿ ಆಯಿತು ಸುಮ್ಗೆ ಇರ್ತೀನಿ ಬಿಡು ಅಂತ ಹೇಳ್ತಾನೆ ಸೂರ್ಯ. ಸ್ವಾಮಿಗಳೇ, ನಿಮ್ಮ ಪಾದ ಹಿಂಗೆ ತೆಗೆದ್ರೆ ನಾವು ಈ ಮ್ಯಾಟ್ನ ತೆಗಿತೀರಿ, ನೀವು ಎಲ್ಲಿ ಬೇಕಾದರೂ ಕುತ್ಕೊಬೋದು, ಈ ಮ್ಯಾಟ್ ಮೇಲೆ ನಾವು ಓಡಾಡ್ಬಿಟ್ಟಿದ್ದೀರಲ್ಲ, ಅದ್ರ ಬದಲು ನಿಮಗೆ ಪಾಪ ಸುತ್ಕೊಂಡ್ಬಿಡ್ತೈತೆ, ಅದಕ್ಕೆ ನಾವು ಮ್ಯಾಟ್ ತೆಗೆದ್ಬಿಡ್ತೀರಿ ಸ್ವಾಮಿಗಳೇ ಅಂತ ಹೇಳ್ತಾನೆ ಸೂರ್ಯ. ಸರಿ ಬಾರಪ್ಪ, ಈ ಮ್ಯಾಟ್ ತೆಗಿಯೋಣ ಅಂತ ಹೇಳಿ ಮನೋಜನ್ನ ಕರೀತಾರೆ. ಪಾರ್ಕಲ್ಲಿ ವಯಸ್ಸಾದವರೆಲ್ಲ ಇದೇ ಥರ ಕಣೆವು ಯೋಗ ಮಾಡೋದು ಬಂದು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಕಸ್ತೂರಿ ನಿಂತ್ಕೊಂಡು ಆಂಟಮ್ನವರೇ, ನಿಮ್ಮ ವಸ್ತು ಯಾವಾಗನ ಕಳುವಾಗಿದ್ದಾಗ ಹುಡ್ಕೊಟ್ಟಿದ್ದಾರಾ ಅಂತ ಕೇಳ್ತಾನೆ. ಹೂನಪ್ಪ, ನಂದೊಂದು ರವೆ ಉಂಡೆ ಡಬ್ಬಿ ಕಳೆದೋಗಿತ್ತು, ಅದನ್ನು ಹುಡ್ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ ಕಸ್ತೂರಿ. ಆಗ ಸೂರ್ಯ ಎದ್ಕೊಂಡು ರವೆ ಡಬ್ಬಿನ ಹೋಗ್ಲಿ ಬಿಡಿ ಆಂಟಮ್ಮನವರೇ, ಅದು ಅಂಜನದಲ್ಲಿ ಕಾಣಿಸ್ಬಿಡ್ತಾ ಅಂತ ಕೇಳ್ತಾನೆ ಸೂರ್ಯ. ಆಗ ಕಸ್ತೂರಿ ಎದ್ಕೊಂಡು ಇಲ್ಲಪ್ಪ, ಅವಾಗೆಲ್ಲ ಇವ್ರು ಅಂಜನ ನೋಡ್ತಾ ಇರಲಿಲ್ಲ ಅಂತ ಹೇಳ್ತಾಳೆ.
ಆಗ ಈ ಸ್ವಾಮಿಗಳೇ ಅಡುಗೆ ಮನೆಗೆ ಬಂದು ಎಲ್ಲ ಅರ್ಧ ಇದನ್ನು ಕ್ಲೀನ್ ಮಾಡಿ ಹುಡ್ಕೊಟ್ಟಿದ್ರು ಅಂತ ಹೇಳ್ತಾಳೆ ಕಸ್ತೂರಿ. ಆಗ ಮನೆಯವರೆಲ್ಲ ನಗಿತಾ ಇರ್ತಾರೆ. ಎಲ್ಲ ಸ್ವಲ್ಪ ಸುಮ್ಮನೆ ಇರಿ, ನಾನು ಅಂಜನಾ ಹಾಕಕ್ಕೆ ಶುರು ಮಾಡಿದ್ದೀನಿ, ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಸ್ವಾಮಿಗಳು. ಆಗ ಎಲ್ಲರೂ ಕೂಡ ನೋಡಿ ನೋಡಿ ಸ್ವಾಮಿ ಜಲ್ದಿ ಹುಡ್ಕೊಟ್ಬಿಡಿ ಅಂತ ಹೇಳ್ತಿರ್ತಾರೆ. ಆಗ ಶ್ರುತಿ ಇದ್ಕೊಂಡು ನಾನು ಯಾವತ್ತೂ ಈ ಥರ ನೋಡೇ ಇಲ್ಲ, ಮಾಡಿ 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 ನಾನು ನೋಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ರವಿ ಇದ್ಕೊಂಡು ಶ್ರುತಿ ಏನು ಮಾಡ್ತಾ ಇದೀಯ ಅಂತ ಕೇಳ್ತಾನೆ. ನಾನು ನೋಡಿಲ್ಲ ಅಷ್ಟು ರವಿ, ಅದನ್ನು ನಾನು ನೋಡ್ತೀನಿ ಅಂತ ಹೇಳ್ತಾಳೆ ಶ್ರುತಿ. ಆಗ ಕಸ್ತೂರಿ ಇದ್ಕೊಂಡು ನೋಡಮ್ಮ, ಆ ಥರ ಯಾರಿಗೂ ಕಾಣಿಸಲ್ಲ, ಅದು ದಿವ್ಯ ದೃಷ್ಟಿ ಇದ್ದವ್ರಿಗೆ ಮಾತ್ರನೇ ಕಾಣಿಸೋದು ಅಂತ ಹೇಳ್ತಾಳೆ. ಆಗ ಸ್ವಾಮೀಜಿ ಇದ್ಕೊಂಡು ಬನ್ನಿ ನೀವಿಬ್ಬರು ಇಲ್ಲಿ ಮುಂದೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ದಕ್ಷಿಣೆ 5,000 ರೂಪಾಯಿ ಇಡಿ ಅಂತ ಹೇಳ್ತಾನೆ ಸ್ವಾಮೀಜಿ. ಆಗ ಸೂರ್ಯ ಇದ್ಕೊಂಡು ಸ್ವಾಮಿಗಳು ಆಗಲೇ ಶುರು ಹಚ್ಕೊಂಬಿಟ್ರು, ಇನ್ನೂ ಏನೂ ಮಾಡಿಲ್ಲ, ದಕ್ಷಿಣೆ ಮಾತ್ರ ಮುಂದಾಗಿ ಇಸ್ಕೊಂಬಿಟ್ರು ಅಂತ ಹೇಳ್ತಾನೆ. ಆಗ ಮನೋಜ ಇದ್ಕೊಂಡು ಏಯ್ ಸುಮ್ಗೆ ಇರೋ ಸಾಕು, ನೀನು ಚಾಳಿನ ಶುರು ಹಚ್ಕೊಂಬೇಡ ಅಂತ ಹೇಳ್ತಾನೆ. ಆಯಿತು ಸ್ವಾಮಿ, ನಾವು ಸುಮ್ಗೆ ಇರ್ತೀರಿ, ನೀವು ಎತ್ತಿ ನೀವು ದಕ್ಷಿಣೆನ ಅಂತ ಹೇಳ್ತಿರ್ತಾನೆ. ಆಗ ಮನೋಜ ಜೋಪಿಂದ ದುಡ್ಡು ಎತ್ಕೊಂಡಾಗ ಕರೆಕ್ಟಾಗಿ 5,000ನೇ ಇದೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ ತಟ್ಟೆಯಲ್ಲಿ ಕಾಸಿಟ್ಟು ಸ್ವಾಮಿಗಳೇ ಕರೆಕ್ಟಾಗಿ ಹೇಳಿ ದುಡ್ಡು ಎಲ್ಲಿದೆ ಅಂತ ಅಂತ ಹೇಳ್ತಾನೆ ಮನೋಜ. ಆಗ ಸ್ವಾಮಿ ಇದ್ಕೊಂಡು ಏನಿದು ದುಡ್ಡೆಲ್ಲ ಖರ್ಚು ಮಾಡ್ಕೊಂಬಿಟ್ಟಿದ್ದಾರೆ ಇದ್ದಂಗಿದ್ದಾರೆ ಅಂತ ಹೇಳ್ತಾನೆ. ಸ್ವಾಮೀಜಿ ನೀವು ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾನೆ. ಆಗ ಮನೋಜ ಎದ್ಕೊಂಡು ಸ್ವಾಮಿಗಳೇ ಅದು ನನ್ನ ದುಡ್ಡು ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು ದುಡ್ಡು ತೊಗೊಂಡು ಹೋದನು ಮರಿ ಆಗ್ತೈತೆ ಅಂತ ಮನೆಗೆ ಇಟ್ಕೊಂಡಿರ್ತಾನೆ, ಇರು ಪಾಪ ಯಾಕೆ ಬಂದ್ಬಿಡು ಅಂತ ಹೇಳ್ತಾನೆ. ಆಗ ಮೀನಾ ಎದ್ಕೊಂಡು ಸ್ವಾಮಿಗಳೇ ಅವನು ದುಡ್ಡು ಎಲ್ಲನ ಖರ್ಚು ಮಾಡ್ಕೊಂಡ್ಲಿ, ಅವನ ಅಡ್ರೆಸ್ಸು ಅವನಿರೋ ಮನೆ ಎಲ್ಲನ ಗೊತ್ತಾಗ್ತದ ನೋಡಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು ಸುಮ್ಗೇರಿ ಅವೆಲ್ಲ ಸಿಕ್ಕಲ್ಲ, ಇದನ್ನ ಅದನ್ನು ಕೂಡ ಕೇಳೋಕೆ ಹೋದರೆ ಈ ಸ್ವಾಮಿಗಳು ಇನ್ನಷ್ಟು ದುಡ್ಡು ಕೇಳ್ತಾರೆ, ನೀನು ಸುಮ್ಮನೆ ನಿಂತ್ಕೊಳ್ಳೆ ಮೀನಾ ಅಂತ ಹೇಳ್ತಾನೆ. ಆಗ ಸ್ವಾಮೀಜಿ ಇದ್ಕೊಂಡು ನಾನು ಬಂದಾಗಿಂದ ನೋಡ್ತಾನೇ ಇದ್ದೀನಿ ನಿಮ್ಮನ್ನು, ನನಗೆ ಮರ್ಯಾದೆನೇ ಇಲ್ದಂಗೆ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆ ಸ್ವಾಮಿಗಳು ನಾನು ಯಾವ ಅಂಜನಾನು ನೋಡಲ್ಲ ಅಂತ ಎಲ್ಲ ಬಿಸಾಡ್ಬಿಟ್ಟು ಮನೋಜ ಕೊಟ್ಟಿರೋ ದುಡ್ಡು 5,000 ಎತ್ಕೊಂಡು ಜೋಪಿಗೆ ಇಟ್ಕೊಂಡು ಯಾರಿಗೂ ಏನು ಹೇಳದೆ ಸ್ವಾಮಿಗಳು ಹೊರಟೇ ಹೋಗ್ತಾರೆ. ಮನೋಜ ಸ್ವಾಮಿಗಳೇ ನನ್ನ ದುಡ್ಡು, ಸ್ವಾಮಿಗಳೇ ನನ್ನ ದುಡ್ಡು ಅಂದರೂ ಕೂಡ ಸ್ವಾಮಿಗಳು ಹಿಂದಕ್ಕೆ ತಿರುಗೂ ಕೂಡ ನೋಡಲ್ಲ. ಆಗ ರೋಹಿಣಿ ಇದ್ಕೊಂಡು ಸೂರ್ಯವರೇ ನೀವೇನು ಸುಮ್ಮನೆ ಇರೋಕ್ಕಾಗಲ್ವಾ ನಿಮ್ಮ ಕೈಯಲ್ಲಿ ಅಂತ ಹೇಳ್ತಿರ್ತಾಳೆ. ಆಗ ಶ್ರುತಿ ಇದ್ಕೊಂಡು ಅದೇನು ರೋಹಿಣಿಯವರೇ ನೀವು ಸೂರ್ಯವನ್ನ ಬೈತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಇದ್ಕೊಂಡು ಅದರಲ್ಲಿ ಏನು ಕಾಣಿಸ್ತಿರಲಿಲ್ಲ, ಸುಮ್ಮನೆ ದುಡ್ಡು ಕೊಟ್ಟು ದುಡ್ಡು ಹಾಳು ಮಾಡ್ಕೊಂತ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಕೂಡ ಅದು ಕರೆಕ್ಟು ಹೇಳು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಏಯ್ ನೀನು ಸುಮ್ಮನೆ ಇರು ನಾನು ಹುಡ್ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು ಏನು ಬೇಡ ನೀವು ಹುಡ್ಕೊಡೋದು, ನಮ್ಮ ದುಡ್ಡು ನಾವೇ ಹುಡ್ಕೊತೀರಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಸೂರ್ಯ ಇದ್ಕೊಂಡು ಸರಿ ಬಿಡು, ನಿಮ್ಮ ದುಡ್ಡು ನಿಮ್ಮಿಷ್ಟ ಅಂತ ಹೇಳ್ತಾನೆ. ಆಗ ಕಸ್ತೂರಿ ಇದ್ಕೊಂಡು ಬಂದ ಕೆಲಸ ಏನೂ ಆಗಿಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಆಂಟಿ ಅವ್ನು ಬಂದಾಗೆ ಗೊತ್ತಾಯಿತು ನನಗೆ ಯಾ ಕೆಲಸ ಆಗಲ್ಲ ಆಗಲ್ಲ ಅಂತ ಅಂತ ಹೇಳ್ತಾನೆ. ಆಗ ಮನೋಜ ಏಯ್ ನಿನ್ನಿಂದನೇ ನಂದು 5,000 ರೂಪಾಯಿ ಹೋಯ್ತು ಇವತ್ತು ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ಇದ್ಕೊಂಡು ನಾನಾ ಅಂತ ಹೇಳ್ತಾನೆ. ಆಗ ಮನೋಜ ಇದ್ಕೊಂಡು ಹ್ಞೂ ನೀನು ಇನ್ಯಾರು ಅಂತ ಹೇಳ್ತಾನೆ. ಆಗ ಮೀನಾಗೆ ಕೋಪ ಬಂದು ಕೇಳಿದ್ದವರು ಕೊಟ್ಟಿದ್ದು ನೀವು, ಅವ್ರು ಇನ್ನೂ ಸ್ವಲ್ಪ ಹೊತ್ತಿದ್ದಿದ್ರು ಕೂಡ ದುಡ್ಡು ಕಳುವಾಗಿದ್ದು ಅವ್ರು ಹೇಳ್ತಾ ಇರಲಿಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಕಸ್ತೂರಿ ಇದ್ಕೊಂಡು ಕಲ್ದಿರೋರ್ನೇ ನಿಂತಿರ್ತಾಳೆ. ಆಗ ಮೀನಾ ಹೋಗಿ ಆಂಟಿ ಕಾಫಿ ಮಾಡ್ಕೊಂಬರ್ತೀನಿ ಇರಿ ಅಂತ ಹೇಳಿ ಹೋಗ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಆಂಟಿ ನಿಮ್ಮ ಮನೆಗೆ ರವೆ ಉಂಡೆ ಡಬ್ಬಿ ಕಳೆದೋಗಿತ್ತಲ್ಲ, ಅದನ್ನು ಹುಡ್ಕೊಟ್ಟಾಗ ಎಷ್ಟು ದಿನ ಆಗಿತ್ತು, ಅದು ಚೆನ್ನಾಗೇ ಇತ್ತಾ ಕೆಟ್ಟೋಗ್ದಿರಾ ಅಂತ ಕೇಳ್ತಾನೆ ಸೂರ್ಯ. ಆದರೂ ಕೂಡ ಸ್ವಾಮಿಗಳಿಗೆ ಅಡುಗೆ ಮನೆ ಒಳಕ್ಕೆಲ್ಲ ಬರ್ತಾರೆ ಅಂತ ಕೇಳ್ತಾನೆ ಸೂರ್ಯ. ಆಂಟಿ ನೀವ್ಯಾಕೆ ಬೇಜಾರು ಮಾಡ್ಕೊತೀರಾ, ಇದಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ. ಮೀನಾ ಆಂಟಿಗೆ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿರೋ ಕಾಫಿ ಕೊಡೆ, ಆಂಟಿ ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಕಾಫಿ ಎತ್ಕೊಂಬಂದು ರೀ ಹಾಲು ತಗೊಂಬಂದು ಕೊಟ್ಟು ತಗೊಳ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಎತ್ಕೊಂಡು ಅಲ್ಲಿಡಮ್ಮ ನಾನು ಆಮೇಲೆ ಕುಡಿತೀನಿ ಅಂತ ಹೇಳಿದಾಗ, ರೀ ಏನೋ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಮೀನಾ. ಆಗ ಸೂರ್ಯ ಎತ್ಕೊಂಡು, ನನಗೊಂದಂತೂ ನಿಜ ಗೊತ್ತಾಯಿತು, ತುಂಬ ಓದಿರೋರಿಗೆ ಬುದ್ಧಿ ಇರಲ್ಲ ಅನ್ನೋದು ಗೊತ್ತಾಯಿತು ಮೀನಾ ಇವತ್ತು ಅಂತ ಹೇಳ್ತಾನೆ ಸೂರ್ಯ.